ನಮಸ್ಕಾರ, ಸಂಪ್ರದಾಯದ ಹಾಡುಗಳ ಚಾನಲ್ಗೆ ಎಲ್ಲರಿಗೂ ಸುಸ್ವಾಗತ. ಸಂಪ್ರದಾಯದ ಹಾಡು, ಸಂಪ್ರದಾಯದ ತಿಂಡಿಗಳು, ಸಂಪ್ರದಾಯದ ಕಾರ್ಯಕ್ರಮ, ಇದೆಲ್ಲವೂ ಸಂಪ್ರದಾಯದಲ್ಲಿ ಬರುವಂಥವನ್ನು ಹೇಳ್ತಾ ಇದ್ದೀನಿ. ಇದೇನಪ್ಪ ತಿಂಡಿ ಹೇಳ್ತಾ ಇದ್ದಾರೆ ಅಂತ ಅಲ್ಲ, ಕೆಲವೊಂದೆಲ್ಲ ಹಿಂದಿನ ಕಾಲದಲ್ಲಿ ಮಾಡ್ತಾ ಇದ್ದಿದ್ದು ಸಂಪ್ರದಾಯಪೂರ್ವಕವಾಗಿ ಅಜ್ಜಿಗಳಿಂದ ಹಿಡಿದು ಅಮ್ಮನಿಂದ ನಾವು ಕೂಡ ಕಲಿತು ನಾವು ಅದನ್ನು ಮಾಡ್ತಾ ಇದ್ದೀವಿ ಮನೆಯಲ್ಲಿ. ಅದನ್ನೇ ಮಾಡಿದ್ದನ್ನೇ ನಿಮಗೆಲ್ಲ ತೋರಿಸ್ತಾ ಇದ್ದೀನಿ. ಇವತ್ತು ನವಣಕ್ಕಿಯಿಂದ ತಂಬಿಟ್ಟು ಹೇಗೆ ಮಾಡುವುದನ್ನು ತೋರಿಸ್ತಾ ಇದ್ದೇನೆ. ಇದು ನಾಗಪ್ಪನಿಗೆ ವಿಶೇಷವಾದಂಥದ್ದು. ಈ ನವಣಕ್ಕಿಯ ತಂಬಿಟ್ಟು ಪಾಯಸ ಮತ್ತು ನವಣಕ್ಕಿಯ ಹೋಳಿಗೆ ಇದೆಲ್ಲ ನಾಗಪ್ಪನಿಗೆ ತುಂಬ ಪ್ರಿಯವಾದದ್ದು. ಇದನ್ನು ನಾಗರ ಪಂಚಮಿ ದಿವಸ ಮನೆಯಲ್ಲಿ ಮಣ್ಣಿನ ನಾಗಪ್ಪನನ್ನು ಮಾಡಿ ಅವನಿಗೆ ಎಲ್ಲ ಅಡಿಗೆಯ ಜೊತೆ ಈ ಪಾಯಸ ಮತ್ತು ಹೋಳಿಗೆಯನ್ನು ಮಾಡಿ ನೈವೇದ್ಯ ಮಾಡುವರು. ಈ ನವಣಕ್ಕಿ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನಾವು ದಿನ ಬಳಸುವಂಥ ಅಕ್ಕಿಗಿಂತಲೂ ಈ ನವಣಕ್ಕಿ ತುಂಬ ಒಳ್ಳೆಯದಂತೂ ಡಾಕ್ಟರ್ ಖಾದರ್ ಅವರು ಕೂಡ ಯಾವಾಗಲೂ ಅವರ ಸಂದರ್ಶನದಲ್ಲಿ, ಅವರ ಕಾರ್ಯಕ್ರಮದಲ್ಲಿ ಹೇಳ್ತಾ ಇರ್ತಾರೆ. ಸಿರಿಧಾನ್ಯದಲ್ಲಿ ಇದು ಒಂದು. ಹಿಂದಿನ ಕಾಲದಲ್ಲಿ ನಾನು ಹೇಳ್ತಾ ಇದ್ದೆ, ಯಾವ ದೇಶ ಪ್ರದೇಶದಲ್ಲಿ ಯಾವ ಧಾನ್ಯಗಳು ಬೆಳೀತಾ ಇದ್ರೋ ಆ ಧಾನ್ಯದ್ದೇ ಮನೆಯಲ್ಲಿ ಹೆಚ್ಚಾಗಿ ಉಪಯೋಗ ಮಾಡ್ತಾಯಿದ್ರು. ಯಾರ ಮನೆಯಲ್ಲಿ ನವಣಕ್ಕಿ ಬೆಳೀತಾ ಇದ್ರೋ ಅವರು ನವಣಕ್ಕಿ ಅನ್ನನೇ ಮಕ್ಕಳಿಗೆ ಕೊಡ್ತಾಯಿದ್ರು. ನಿಜವಾಗ್ಲೂ ನವಣಕ್ಕಿ ಅನ್ನ ತಿಂದು ಬೆಳೆದವರು ಎಷ್ಟು ಗಟ್ಟಿ ಮುಟ್ಟಾಗಿರ್ತಾರೆ ಅಂದರೆ ಆರೋಗ್ಯ ದೃಷ್ಟಿಯಿಂದಲೂ ಕೂಡ ತುಂಬ ಆರಾಮವಾಗಿ ಇರ್ತಾರೆ. ಈ ನವಣಕ್ಕಿಯಿಂದ ಅನ್ನ ಮಾಡಿ ಊಟ ಮಾಡಬಹುದು. ಇಡ್ಲಿ, ದೋಸೆ ಮತ್ತು ಗುಂಡಪೊಂಗಲು ಅಂತ ಹೇಳ್ತಾರಲ್ಲ, ಅದನ್ನು ಕೂಡ ನಾವು ಉದ್ದಿನಬೇಳೆ ಅಕ್ಕಿಯ ಜೊತೆಗೆ ಹೇಗೆ ಎಷ್ಟು ಉದ್ದಿನಬೇಳೆ ಹಾಕ್ತೀವೋ ಅದೇ ರೀತಿ ಉದ್ದಿನಬೇಳೆ ಹಾಕಿ ಇದನ್ನು ನಾವು ಈ ತಿಂಡಿಗಳನ್ನು ತಯಾರಿಸಬಹುದು. ನಾಗರ ಚೌತಿ ಮತ್ತು ನಾಗರ ಪಂಚಮಿಗೆ ವಿಶೇಷವಾದಂಥ ಒಂದು ತಂಬಿಟ್ಟು ಅವನ ಪ್ರೀತಿಯ ಖಾದ್ಯ. ಬೇರೆ ದಿವಸಗಳಲ್ಲಿ ಮಾಡದೇ ಇದ್ದರೂ ಕೂಡ ಈ ಹಬ್ಬದಲ್ಲಿ ಮಾತ್ರ ಎಲ್ಲರೂ ಮಾಡ್ತಾಯಿದ್ರು. ಈ ನವಣಕ್ಕಿ ಕಿರಾಣಿ ಅಂಗಡಿ ಅಂದರೆ ಪ್ರಾವಿಷನ್ ಸ್ಟೋರಲ್ಲಿ ಎಲ್ಲ ಕಡೆಗೂ ಸಿಗುತ್ತದೆ. ನಾನು ಒಂದು 100-150 ಗ್ರಾಮಿಂದ ಮಾತ್ರ ಮಾಡಿದ್ದೀನಿ.
ಇದು ನವಣಕ್ಕಿ. ಇದನ್ನು ಅಂಗಡಿಯಿಂದ ತಂದು ಇವಾಗೆಲ್ಲ ಕ್ಲೀನಾಗೇ ಸಿಗ್ತದೆ. ಆದರೂ ನಾವು ಒಂದು ಸಾರಿ ಕಣ್ಣಾಡಿಸಿ ಕ್ಲೀನಾಗಿ ಮಾಡಿ ಇಟ್ಕೋಬೇಕು. ಇದನ್ನು ಚೆನ್ನಾಗಿ ಹುರ್ಕೋಬೇಕು ಫಸ್ಟ್.
ಬುಟ್ಟಿ ಕಾಯಕ್ಕಿಟ್ಟಿದ್ದೀನಿ. ಬುಟ್ಟಿ ಚೆನ್ನಾಗಿ ಕಾಯ್ದುಬಿಟ್ಟಿದೆ. ಅದರಲ್ಲಿ ಹಾಕಿ ಹುರಿತಾ ಇದ್ದೀನಿ. ಇದು ಹುರಿತಾ ಇದ್ದಾಗೆ ಸ್ವಲ್ಪ ಇದು ಬೆಳ್ಳಗೆ ಬರ್ತದೆ.
ಹುರಿಯುವಾಗ ಸಣ್ಣ ಉರಿನಲ್ಲಿ ಇಟ್ಕೊಂಡು ಅದನ್ನು ಹುರಿಬೇಕು. ಆಮೇಲೆ ತುಂಬ ಸುವಾಸನೆ ಇದರದ್ದು ಒಂದು ಹುರಿದ ಹಾಗೆ ಘಮ ಬರ್ತದೆ, ಅದು ನಿಮಗೆ ಅದರ ಘಮ ಗೊತ್ತಾಗುತ್ತೆ. ಹುರಿತಾ ಇದ್ದರೆ ಮನೆಯಲ್ಲಿ ಕೂಡ ಎಲ್ಲ ಕಡೆಗೂ ಇದರ ಸುವಾಸನೆ ಬರ್ತಾ ಇರ್ತದೆ. ಇದು ಹುರಿದಾದ ನಂತರ ಇದನ್ನು ಒಂದು ಪಾತ್ರೆಯಲ್ಲಿ ಹಾಕಿ ಆರಿದ ನಂತರ ಇದನ್ನು ನೀರಿನಲ್ಲಿ ನೆನೆಸಬೇಕು. 1.5 ದಿವಸ ಆದರೂ ಇದನ್ನು ನೀರಿನಲ್ಲಿ ನೆನೆಸಬೇಕು. ಇದು ತುಂಬ ಹಾರ್ಡ್ ಪದಾರ್ಥ ಆಗಿರೋದ್ರಿಂದ ಚೆನ್ನಾಗಿ ನೆನಿಬೇಕಾದ್ರೆ 1.5 ದಿವಸ ಆದರೂ ಬೇಕು. ಆಮೇಲೆ ಈ ರೀತಿ ನೀರೆಲ್ಲ ಸೋಸಿ ಒಂದು ಬಟ್ಟೆಯಲ್ಲಿ ನೆರಳಲ್ಲಿ 1-2 ಗಂಟೆ ಒಣಗಿಸಬೇಕು. ಇದು ಒಣಗಿದ ನಂತರ ಕೈಯಿಂದ ಈ ರೀತಿ ಮಾಡಿದರೆ ಈ ಸುರಿದು ಹೋಗೋ ಥರ ಇರಬೇಕು. ಕೈಗೆ ಧಾನ್ಯ ಅಂಟ್ತಾ ಇರಬಾರ್ದು. ಇದು ಕೈ ಆಡಿಸ್ತಾ ಇದ್ದಾಗ ಅಂಟಿದರೆ ಇನ್ನೂ ಸ್ವಲ್ಪ ಹೊತ್ತು ಒಣಗೋಗ್ಬಿಡಿ. ನಂತರ ಕೈಯಿಂದ ಸುರಿದ್ರೆ ಸುರಿಯೋ ಥರ ಆಗಬೇಕು, ಪೂರ್ತಿ ಒಣಗಿರಬಾರ್ದು. ಈ ರೀತಿ ನೋಡಿ ಹೇಗಿದೆ, ಈ ಥರ ಉದುರ್ತಾ ಇರಬೇಕು. ಈ ರೀತಿ ಇದ್ದಾಗ ಮಿಕ್ಸಿನಲ್ಲಿ ಹಾಕಿ ಹಿಟ್ಟು ಮಾಡಿಕೊಳ್ಳಬೇಕು. ಇದರಲ್ಲಿ ನಾರಿನ ಅಂಶ ಜಾಸ್ತಿ ಇರೋದ್ರಿಂದ ಇದನ್ನು ಹಾಗೆ ಮಾಡಲಿಕ್ಕೆ ಆಗೋದಿಲ್ಲ. ಒಂದು ಬಟ್ಟೆ ಕಟ್ಟಿ, ಒಂದು ಪಾತ್ರೆಗೆ ಅಥವಾ ಬುಟ್ಟಿಗೆ ಒಂದು ಬಟ್ಟೆ ಕಟ್ಟಿ ಅದರಲ್ಲಿ ಇದನ್ನು ಹಾಕಿ ಕೈ ಆಡಿಸ್ತಾ ಆಡಿಸ್ತಾ ಇದನ್ನು ಸೋಸಬೇಕು. ಈ ರೀತಿ 2-3 ಸಾರಿ ಸೋಸಿಕೊಳ್ಳಬೇಕಾಗುತ್ತದೆ. ಇರದೇ ಇದ್ದರೆ ಸಣ್ಣ ಕಣ್ಣಿನ ಜರಡಿನಲ್ಲಿ ಅದರಲ್ಲಿ ಕೂಡ ನೀವು ಈ ಥರ ಜರಡಿ ಹಿಡ್ಕೊಂಡು ಹಿಟ್ಟು ತಗೊಳ್ಬೋದು. ಈ ರೀತಿ ಹಿಟ್ಟು ಮತ್ತು ಬೆಲ್ಲ ಎರಡನ್ನು ಸಿದ್ಧತೆಯಾಗಿಟ್ಟುಕೊಳ್ಳಬೇಕು. ಎರಡು ಸಮಸಮವಾಗಿ ಇದ್ದರೆ ಸಿಹಿಯಾಗಿ ಚೆನ್ನಾಗಿರ್ತದೆ. ಬುಟ್ಟಿಯನ್ನಿಟ್ಟು ಕಾಯ್ದ ನಂತರ ತುಪ್ಪ ಹಾಕಬೇಕು. ಹಿಟ್ಟು ಒಂದು ಬಟ್ಲಿದೆ ಮತ್ತು ಬೆಲ್ಲ ಕೂಡ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ, ಅದು ಕೂಡ ಒಂದು ಬಟ್ಟಲ ಇದೆ. ಹರಳರಳಿದ್ದರೂ ಕೂಡ ಮಿಕ್ಸಿನಲ್ಲಿ ಒಂದು ಸಾರಿ ಮಾಡ್ಕೊಂಬಿಡಿ, ಚೆನ್ನಾಗಿ ಸಣ್ಣಗಾಗ್ಬಿಡುತ್ತದೆ. ಅದನ್ನು ತುಪ್ಪದಲ್ಲಿ ಹಾಕಿ ಕೈಯಾಡಿಸಿದ್ದೀನಿ. ಮತ್ತು ನಾವು ಹಬ್ಬ ಬಂದರೆ ಏಲಕ್ಕಿ ಎಲ್ಲ ಹುರ್ಕೊಂಬಿಟ್ಟು ಸಕ್ಕರೆನಲ್ಲಿ ಹಾಕಿ ಚೆನ್ನಾಗಿ ಪುಡಿ ಮಾಡಿ ಇಟ್ಕೊಂಡ್ಬಿಡ್ತೀವಿ. ಅದನ್ನು ಒಂದು ಚಮಚದಷ್ಟು ಇದಕ್ಕೆ ಹಾಕಿ ಕೈಯಾಡಿಸಿ ಉಂಡೆ ಕಟ್ಟಬೇಕು, ತುಂಬ ಚೆನ್ನಾಗಿರ್ತದೆ. ನೋಡಿ, ಈಗ ಹಿಟ್ಟು ಹಾಕಿ ತಿರುತ್ತಾ ಇದ್ದೀನಿ. ಇದಾದ ನಂತರ ಇದಕ್ಕೆ ಒಂದು ಚಮಚ ನಾನು ಸಕ್ಕರೆ, ಇದನ್ನು ಏಲಕ್ಕಿ ಮತ್ತು ಸಕ್ಕರೆ ಮಿಕ್ಸ್ ಮಾಡಿದ್ದು ಹಾಕ್ತಾಯಿದ್ದೀನಿ. ಬಾರಿ ಬಾರಿಗೆ ನಾವು ಏಲಕ್ಕಿ ಕುಟ್ಟುತ್ತಾ ಹೋದರೆ ಬರೀ ಕಲ್ಲಿಗೆ ನಮಗೆ ಇದಕ್ಕೆ ಹತ್ತಿದಂಗೆ ಆಗ್ತದೆ. ಅದಕ್ಕೋಸ್ಕರ ಹಬ್ಬ ಬಂದರೆ ಮಾಡಿ ಇಟ್ಕೊಂಡ್ಬಿಟ್ರೆ ಚೆನ್ನಾಗಿರ್ತದೆ. ಹಾಕಿಬಿಟ್ಟು ಇದನ್ನು ಬಿಸಿಯಾಗಿರುವಾಗಲೇ ಕಟ್ಟಬೇಕು. ತುಂಬ ಆರಿದ ನಂತರ ಕಟ್ಟಿದರೆ ಉದುರುದ್ರಾಗಿ ಹಿಟ್ಟು ಹಿಟ್ಟು ಕೂಡುತ್ತೆ. ಅದಕ್ಕೋಸ್ಕರ ಬೇಗ ಬೇಗ ಕಟ್ಟಿ ಇಟ್ಟರೆ ಚೆನ್ನಾಗಿರ್ತದೆ.
ನೋಡಿ, ಜಾಸ್ತಿ ಆಗಿಲ್ಲ, ಆದರೂ ಸಂಪ್ರದಾಯ ಪ್ರಕಾರ ನಾಗಪ್ಪನಿಗೆ ಸ್ವಲ್ಪ ತಂಬಿಟ್ಟು ಮಾಡಿಟ್ಟಿದ್ದೀನಿ. ಈ ತಂಬಿಟ್ಟು 2-3 ರೀತಿಯಲ್ಲಿ ಕೂಡ ತಯಾರಿಸಬಹುದು. ಹುರಿದ್ಬಿಟ್ಟು ಇದರಲ್ಲಿ ಸ್ವಲ್ಪ ಅಕ್ಕಿ ಮಿಕ್ಸ್ ಮಾಡಿಕೊಂಡು ಮಿಷನ್ನಿಗೆ ಹೋಗಿ ಬೀಸ್ಕೊಂಡು ಬರ್ತಾರೆ. ಆದರೆ ನಮಗೆ ತುಂಬ ಬೇಕಾಗಲ್ಲ. ಕೆಜಿ 2 ಕೆಜಿ ಆದರೆ ಮಿಷನ್ನಲ್ಲಿ ಇದರದ್ದೇ ಹಿಟ್ಟು ಮಾಡಿಸ್ಕೊಂಡು ಬರ್ಬೋದು. ನಾವು ಸ್ವಲ್ಪ ಸ್ವಲ್ಪ ಮಾಡೋದಿದ್ದಾಗ ಈ ಹಿಟ್ಟು ಮಾಡಿಸ್ಕೊಂಡು ಬಂದರೆ ನಮಗೆ ಆ ಮಿಷನ್ಗೆ ಅಂಟಿ ಹೋಗ್ತದೆ. ಅದಕ್ಕೋಸ್ಕರ ಇದನ್ನು ನಾವು ಮನೇಲಿ ಈ ರೀತಿ ಮಾಡ್ತಾಯಿರ್ತೀವಿ. ಮಿಷನ್ಗೆ ಹಾಕೋವಾಗ ಇದನ್ನು ನೆನೆಸಿ ಏನೂ ಮಾಡೋದಿಲ್ಲ. ಮತ್ತು ಮನೇಲಿ ಮಾಡೋವಾಗ ನೆನೆಸಿ ಹಿಂದಿನ ಕಾಲದಲ್ಲಿ ಕುಟ್ಟಿ ಮಾಡ್ತಾಯಿದ್ರು. ಕುಟ್ಟಿ ಅದರ ಹಿಟ್ಟು ತೆಗೆಯೋ ರೀತಿ ತೋರಿಸಿದ್ದೀನಿ. ಹಿಟ್ಟು ಆ ರೀತಿ ತೆಗಿತಾಯಿದ್ರು. ಈಗ ನಮಗೆ ಕುಟ್ಟೋಕ್ಕೂ ಆಗೋದಿಲ್ಲ, ಒರಳು ಕಲ್ಲು ಇರೋದಿಲ್ಲ, ಸ್ವಲ್ಪ ಸ್ವಲ್ಪ ಮಾಡೋಕ್ಕೂ ಸಾಧ್ಯ ಇಲ್ಲ. ಅದಕ್ಕೋಸ್ಕರ ಮಿಕ್ಸಿ ಬಂದುಬಿಟ್ಟಿದೆ. ಈಗಿನವರಿಗೆ ತುಂಬ ಸುಲಭವಾಗಿ ಇದೊಂದು ಕೆಲಸ ಆಗಿಬಿಡ್ತದೆ. ಅದರಿಂದ ಮಾಡೋಕ್ಕೂ ಈಜಿ. ಒಂದು ಸಾರಿ ಮಾಡಿ ಇದರ ರುಚಿ ನೋಡಬಹುದು. ಈ ನವಣಕ್ಕಿಯನ್ನು ಹುರಿದು ಕುಕ್ಕರಲ್ಲಿ ಬೇಯಿಸಿ ಅದನ್ನು ಕೂಡ ಪಾಯಸ ಮಾಡಿಕೊಳ್ಳಬಹುದು. ನವಣಕ್ಕಿ, ಕಡಲೆಬೇಳೆ, ಸ್ವಲ್ಪ ಅಕ್ಕಿ ಎಲ್ಲವನ್ನು ಬೇರೆ ಬೇರೆಯಾಗಿ ಹುರಿದು ಬೀಸಿಕೊಂಡು ಬಂದು ಅದರಿಂದ ಹೂರಣವನ್ನು ತಯಾರಿಸಬೇಕು. ಹೂರಣ ಮಾಡಿ ಹೋಳಿಗೆಯನ್ನು ಕೂಡ ಮಾಡಬಹುದು. ಇದರ ಹೋಳಿಗೆ ಹೇಗೆ ಮಾಡೋದು ಅನ್ನೋದನ್ನು ಇನ್ನೊಂದು ಸಾರಿ ನಾನು ವಿಡಿಯೋ ಮಾಡಿ ಹಾಕ್ತೀನಿ. ಇದಕ್ಕೆ ಹುರೆಕ್ಕಿ ಹೋಳಿಗೆ ಅಂತ ಹೇಳ್ತಾರೆ, ಪುಡೆಣ್ಣು ಹೋಳಿಗೆ ಅಂತ ಹೇಳ್ತಾರೆ. ಬೇರೆ ಬೇರೆ ರೀತಿ ಒಂದೊಂದು ಕಡೆಗೆ ಒಂದೊಂದು ರೀತಿ ಹೇಳ್ತಾ ಇರ್ತಾರೆ. ಒಂದು ಅಕ್ಕಪಕ್ಕದ ಊರಲ್ಲೇ ಸ್ವಲ್ಪ ಇದರ ಭಾಷೆಗಳು, ಹೇಳೋ ರೀತಿಗಳು ಇದು ಒಂದಕ್ಕೆ ಅಲ್ಲ, ಯಾವುದಕ್ಕಾದ್ರೂ ಬೇರೆ ಬೇರೆ ಚೇಂಜ್ ಆಗಿರ್ತದೆ. ಇದಕ್ಕೆ ಹುರೆಕ್ಕಿ ಹೋಳಿಗೆ ಅಂತ ಹೇಳ್ತಾರೆ. ನಾವು ಗೂಳ್ಪಾಳೆ ಅಂತೀವಿ. ಯಾವುದೇ ಆಗಲಿ ಅದನ್ನು ನಾವು ಮಾಡಬಹುದು. ಯಾವುದು ಮಾಡಿದರೂ ಹೋಳಿಗೆಯೇ. ಒಟ್ಟಿನಲ್ಲಿ ಸ್ವಾದಿಷ್ಟವಾದ, ಪುಷ್ಟಿಕರವಾದ ಮತ್ತು ಸಂಪ್ರದಾಯದ ಒಂದು ತಿಂಡಿ ತೀರ್ಥಗಳನ್ನು ಮಾಡಿಕೊಂಡು ನಾವು ನಮ್ಮ ಆರೋಗ್ಯವನ್ನು ಕಾಪಾಡಿಕೊಂಡರೆ ನಮಗೆ ಒಳ್ಳೆಯದು. ಸಮಯ ಇದ್ದವರು, ಆಸಕ್ತಿ ಇದ್ದವರು ಇದನ್ನು ತಯಾರಿಸಿ ಇದರ ರುಚಿ ನೋಡಬಹುದು. ಕೆಲವರಿಗೆ ಬೇರೆ ಬೇರೆ ರೀತಿ ತಯಾರಿಸುವ ಆಸಕ್ತಿ ಇರುತ್ತದೆ. ಈ ನವಣಕ್ಕಿಯ ಬಿಸಿಬೇಳೆ ಭಾತ ಕೂಡ ಮಾಡಬಹುದು. ಸರ್ವೇ ಜನ ಸುಖಿನೋ ಭವಂತು. ಶ್ರೀಕೃಷ್ಣಾರ್ಪಣಮಸ್ತು.